ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ನಂದಿನಿ ಗೌಡ ಮಲ್ನಾಡ್. ನಾನು ಹೆಲ್ತ್ ಪ್ರಾಬ್ಲಮ್ ಇತ್ವಲ್ಲ, ಹಾಗಾಗಿ ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಹೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಡಕೆ ತೋಟದೊಳಗಡೆ ಈ ಹಾಸ್ಪಿಟಲ್ ಇದೆ. ತುಂಬ ಜನ ಫಾರಿನರ್ಸ್ ಎಲ್ಲ ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾರಂತೆ. ತುಂಬಾ ಚೆನ್ನಾಗಿದೆ. ನನಗೆ ತುಂಬ ಹೆಲ್ಪ್ ಆಗಿದೆ ಇಲ್ಲಿಯ ಟ್ರೀಟ್ಮೆಂಟು, ತುಂಬಾ ಚೆನ್ನಾಗಿದೆ. ಇದು ನೋಡಿ ಫುಲ್ ಹಾಸ್ಪಿಟಲ್ ಇದು. ಅಲ್ಲಿ ವಿಡಿಯೋ ಮಾಡ್ಕೊಳಂಗೆ ಇರಲಿಲ್ಲ, ಆದರೂ ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲಿ ತುಂಬ ಹೂವಿನ ಗಿಡಗಳು ಬೆಳ್ಕೊಂಡಿದ್ದಾರೆ. ಆಯುರ್ವೇದಿಕ್ ಆಗಿರೋದ್ರಿಂದ ತುಂಬ ಥರದ ಔಷಧಿ ಗುಣ ಇರೋಂಥ ಸಸ್ಯಗಳಿದೆ. ತುಂಬ ಚೆನ್ನಾಗಿದೆ. ಯಾರಿಗಾದರೂ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ದರೆ, ನರದೋಷ ಅಥವಾ ಗಂಟುಗಳು ಅಥವಾ ಮಂಡಿ ನೋವು ಏನಾದ್ರು ಇದ್ದರೆ ಈ ಹಾಸ್ಪಿಟ್ಲಲ್ಲಿ ಔಷಧಿನ ಕೊಡ್ತಾರೆ.
ಮರದ್ದು ಸಿಮೆಂಟ್. ತಾವರೆ ಗಿಡ ನೋಡಿ ಎಷ್ಟು ಮರನೇ ಮರ ಕಟ್ ಮಾಡಿಸಿ ಅದಕ್ಕೆ ಸಿಮೆಂಟ್ ಹಾಕ್ಸಿದ್ದಾರೆ ಒಳಗಡೆ.
ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಆಯುರ್ವೇದಿಕ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಯಾವುದೇ ಕೆಮಿಕಲ್ಗಳನ್ನ ಯೂಸ್ ಮಾಡಲ್ಲ, ಎಲ್ಲ ಹಳ್ಳಿಯ ಔಷಧಿಗಳಾಗಿರೋದ್ರಿಂದ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗೆ ಅವರು ಒಂದು ತೊಟ್ಟಿಯಲ್ಲಿ ತುಂಬ ಚೆನ್ನಾಗಿ ತಾವರೆ ಹೂಗಳನ್ನು ಬೆಳೆದಿದ್ದರು. ನಾನು ಅದರದ್ದು ಫೋಟೋಸ್ ತೆಕ್ಕೊಂಡೆ. ತುಂಬ ಕಲರ್ ಇದೆ, ಒಂದು 10 ಕಲರ್ ಇತ್ತು. ನಾನೊಂದು 4 ಕಲರ್ದು ಮಾತ್ರ ತೆಕ್ಕೊಂಡೆ. ಅಲ್ಲಿ ಫೋಟೋಸ್ ಎಲ್ಲ ತೆಗಿಯಂಗಿರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಬೇಗ ಬೇಗನೆ ತೆಕ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂಗಳು ಅಂದರೆ, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಇದನ್ನು ತೊಟ್ಟಿ ಥರ ಮಾಡಿಬಿಟ್ಟು ಸ್ವಲ್ಪ ಸಗಣಿನ ಅದರೊಳಗಡೆ ಕದರು ಬಿಟ್ಟು ಅದಕ್ಕೆ ನೀರು ತುಂಬಿಸಿ ಈ ಥರ ತಾವರೆ ಗಿಡನ ಹಾಕಿಟ್ಟಿರ್ತಾರಂತೆ. ಅದು ಯಾವಾಗ್ಲೂ ಹೂ ಸಿಗುತ್ತಂತೆ. ತಾವರೆದು ಗೆಡ್ಡೆ ಅಥವಾ ಅದ್ರದ್ದು ಏನು ಅಂಶಗಳಿದೆ ಅವೆಲ್ಲ ಅವರಿಗೆ ಆಯುರ್ವೇದಿಕ್ ಔಷಧಿಯಲ್ಲಿ ಉಪಯೋಗಿಸುತ್ತಾರಂತೆ. ಹಾಗಾಗಿ ಅವರು ತುಂಬ ಚೆನ್ನಾಗಿ ಬೆಳ್ಕೊಂಡಿದ್ರು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಆಯುರ್ವೇದಿಕ್ ಹಾಸ್ಪಿಟ್ಲ್ ಅನ್ನೋ ಥರ ಇಲ್ಲ, ಏನಿದ್ರು ಒಂದು ಹಳ್ಳಿಯ ಮನೆ ಥರ ವಾತಾವರಣ ಇದೆ. ತುಂಬಾ ಚೆನ್ನಾಗಿದೆ. ನೀವು ಯಾರಿಗಾದ್ರೂ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ದರೆ, ಅಂದರೆ ಮಂಡಿ ನೋವು ಅಥವಾ ಕಾಲು ಗಂಟುಗಳ ನೋವು, ಈ ಥರ ಏನಾರ ಒಂದು ಪ್ರಾಬ್ಲಮ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅವ್ರದ್ದು ನಂಬರ್ ಕೊಡ್ತೀನಿ. ಅಲ್ಲಿ ಹೋಗಿ ನಿಮ್ಮ ಆರೋಗ್ಯವನ್ನು ತೋರಿಸಿಕೊಳ್ಬೋದು. ತುಂಬ ಚೆನ್ನಾಗಿ ನೋಡ್ತಾರೆ ಅವರು. ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರಾಗಿರೋದ್ರಿಂದ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ಅವರು ಅಲ್ಲಿ ಅಡ್ಮಿಂಟು ಮಾಡ್ಕೊಳ್ತಾರೆ, ಆ ರೀತಿಯೂ ಟ್ರೀಟ್ಮೆಂಟ್ ಕೊಡ್ತಾರೆ. ತುಂಬ ಒಳ್ಳೆಯವರು. ನನಗಂತೂ ತುಂಬಾ ಹೆಲ್ಪ್ ಆಗಿದೆ. ನೀವು ಯಾರಾದ್ರೂ ಹೋಗಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಆಗ ನಾನು ನಿಮಗೆ ನಂಬರ್ ಕಳಿಸ್ಕೊಡ್ತೀನಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋದರೆ ಅವರು ಟ್ರೀಟ್ಮೆಂಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ನೋಡ್ಕೊತಾರೆ. ಹಾಗೆ ಅಲ್ಲಿ ನೋಡಿ ತೆಂಗಿನಕಾಯಿನ ಎಷ್ಟು ಒಡೆದ್ಬಿಟ್ಟು ಅಲ್ಲೆಲ್ಲ ಒಣ್ಗಕ್ಕೆ ಹಾಕಿದ್ದಾರೆ ನೋಡಿ. ಅವರು ತೆಂಗಿನ ಎಣ್ಣೆನೇ ಉಪಯೋಗಿಸೋದಂತೆ ಸಾಂಬಾರಿಗೆಲ್ಲ. ಅವರು ಬೇರೆ ರೀತಿಯ ಎಣ್ಣೆಗಳನ್ನು ಯಾವುದನ್ನು ಉಪಯೋಗಿಸಲ್ಲಂತೆ, ತೆಂಗಿನ ಎಣ್ಣೆನೇ ಉಪಯೋಗಿಸೋದು ಅಂತ ಹೇಳಿದ್ರು. ಮತ್ತು ಅಲ್ಲಿ ಬರೋ ಜನ ಊಟಕ್ಕೆಲ್ಲ ತೆಂಗಿನ ಎಣ್ಣೆನೇ ಯೂಸ್ ಮಾಡೋದಂತೆ. ಹಾಗೆಯೇ ಮತ್ತು ಟ್ರೀಟ್ಮೆಂಟ್ಗೂ ಅವರು ತೆಂಗಿನ ಎಣ್ಣೆನೇ ಯೂಸ್ ಮಾಡೋದ್ರಿಂದ ಅವರ ಮನೆಯಲ್ಲೇ ತುಂಬ ತೆಂಗಿನಕಾಯಿಗಳನ್ನ ಬೆಳೀತಾರೆ. ಹಾಗಾಗಿ ಅದನ್ನು ಅವರು ಅಲ್ಲಿ ಒಣಗಿಸಿ ರೆಡಿ ಮಾಡ್ತಾರೆ. ಓಕೆ.